No story is small, ಯಾವುದೂ ಕೂಡ ಕತೆ ಚಿಕ್ಕದಲ್ಲ. ಮತ್ತು ಇದುವರೆಗೂ ಬುಕ್ಕರ್ ಇತಿಹಾಸದಲ್ಲಿ ಸಣ್ಣ ಕಥಾ ಸಂಕಲನಕ್ಕೆ ಎಲ್ಲಿಯೂ ಕೂಡ ಬಹುಮಾನ ಬಂದಿಲ್ಲ. ಇದು ಮೊದಲನೇ ಸರಿ ಬಂದಿರುವಂಥದ್ದು. ನಮ್ಮ ಕಥಾ ಸಂಕಲನ ಒಂದು ಏನು ಬುಕ್ಕರ್ ಪ್ರಶಸ್ತಿಗೆ ಪರಿಗಣ ಪರಿಗಣನೆ ಆಯಿತು. ಕೊನೆ ಗಳಿಗೆವರೆಗೂ ನನಗೂ ಮತ್ತು ದೀಪಾಗೂ ನಾವು ಇದರಲ್ಲಿ ಆಯ್ಕೆ ಆಗ್ತೀವೋ ಆಗೋದಿಲ್ವೋ ಅನ್ನತಕ್ಕಂಥ ಒಂದು ಆತಂಕ ಎಲ್ಲರಿಗೂ ಇರುತ್ತೆ. ನಮಗೂ ಇತ್ತು ಆ ಥರದ ಆತಂಕ. ಆದರೆ ದೊಡ್ಡ ಆತಂಕ ಏನಿತ್ತು ಅಂದರೆ, ಇದು ಕಥಾ ಸಂಕಲನವಾಗಿರೋದ್ರಿಂದ, ಉಳಿದಂಥವು ಎಲ್ಲವೂ ಕೂಡ ಕಾದಂಬರಿಗಳಾಗಿರೋದ್ರಿಂದ ಎಲ್ಲೋ ಒಂದು ಕಡೆ ಇದು ಕಥಾ ಸಂಕಲನ ಅನ್ನೋ ಕಾರಣಕ್ಕೆ ತಿರಸ್ಕೃತ ಆಗತ್ತೋ ಅನ್ನುವಂಥ ಒಂದು ಆತಂಕ ಕೂಡ ಇತ್ತು. ಮತ್ತು ಇದುವರೆಗೂ ಬುಕ್ಕರ್ ಇತಿಹಾಸದಲ್ಲಿ ಸಣ್ಣ ಕಥಾ ಸಂಕಲನಕ್ಕೆ ಎಲ್ಲಿಯೂ ಕೂಡ ಬಹುಮಾನ ಬಂದಿಲ್ಲ. ಇದು ಮೊದಲನೇ ಸರಿ ಬಂದಿರುವಂಥದ್ದು ಸಣ್ಣ ಕಥಾ ಸಂಕಲನಕ್ಕೆ. ಹೀಗಾಗಿ ಆತಂಕ ಮತ್ತು ಒಂದು ರೀತಿಯ ನಿರೀಕ್ಷೆಯಲ್ಲಿಯೇ ನಾವಿದ್ವಿ. ಈ ಸಂದರ್ಭದಲ್ಲಿ ನಮ್ಮ ಸಣ್ಣ ಕಥಾ ಸಂಕಲನ ಆಯ್ಕೆ ಆಯಿತು. ಆಯ್ಕೆ ಆಯಿತು ಅನ್ನೋದರ ಬಗ್ಗೆ ಬುಕ್ಕರ್ ಸಮಿತಿ ಅವರು ತಮ್ಮ ಅನಿಸಿಕೆಗಳನ್ನು ಸ್ಪಷ್ಟಪಡಿಸಿದ್ದಾರೆ. ಆದರೆ ನಾನು ಈ ಆತಂಕದಲ್ಲಿ ಏನಾಗುತ್ತೋ ಮುಂದೆ ಏನಾಗುತ್ತೋ, ನಾನು ಭಾರತಕ್ಕಲ್ಲ ಕರ್ನಾಟಕಕ್ಕೆ ಹೆಂಗೆ ಹೋಗೋದು, ನಾವು ಹೆಂಗೆ ಮುಖ ತೋರಿಸೋದು ಅಂತ ನನಗೆ ಭಾಳ ಭಯ ಆಗಿತ್ತು. ಹೀಗಾಗಿ ನಾನು ಒಂದು ನಾಲ್ಕೈದು ದಿನ ಮುಂಚೆನೇ ಭಾಷಣವನ್ನು ಕೂತ್ ನಾನು ಅಕ್ಸೆಪ್ಟೆನ್ಸ್ ಸ್ಪೀಚ್ ಅಂದರೆ ನಾವು ಆ ಒಂದು ಪ್ರಶಸ್ತಿಯನ್ನು ಬಹುಮಾನವನ್ನು ಒಪ್ಕೊಳ್ತಕ್ಕಂಥ ಭಾಷಣವನ್ನು ರೆಡಿ ಮಾಡಿಬಿಟ್ಟೆ. ನಾನು ರೆಡಿ ಮಾಡಿಬಿಟ್ಟು ನನಗೆ ಸಮಯ ಸಿಕ್ಕಲ್ಲೆಲ್ಲ ನಾನು ಡಯಾಸ್ ಮೇಲೆ ಹೋಗೋದು, thanks ಹೇಳೋದು, ಆ ಭಾಷಣವನ್ನು ನಾನು ಹೇಳ್ತಿರೋದನ್ನು ಪ್ರಾಕ್ಟೀಸ್ ಮಾಡ್ತಾನೆ ಶುರು ಮಾಡಿಕೊಂಡೆ. ಅದರಲ್ಲಿ ನಾನು ಒಂದು ಮಾತು ಹೇಳಿದ್ದೀನಿ, ನೋ ಸ್ಟೋರಿ is small, ಯಾವುದೂ ಕೂಡ ಕತೆ ಚಿಕ್ಕದಲ್ಲ, ಅದಕ್ಕೆ ಅದರದ್ದೇ ಆದಂಥ ಪಾತ್ರ ಇದೆ, ಅದರಂತೆ ಆದಂಥ ಬೆಳವಣಿಗೆ ಇದೆ, ಮತ್ತು ಕತೆ ಯಾವುದು ಕೂಡ ಸಣ್ಣದಲ್ಲ ಚಿಕ್ಕದಲ್ಲ ಅನ್ನೋದು ಹೇಗೆ ಪ್ರಭಾವ ಬೀರುತ್ತೆ ಅನ್ನೋದ್ರ ಬಗ್ಗೆ ನಾನು ನನ್ನ ನನ್ನ ಅರಿವಿಲ್ಲದೆ, ನನಗೆ ಗೊತ್ತಿಲ್ಲದೆ ನಾನು ಅದನ್ನ ಅದ್ರ ಬಗ್ಗೆ ನಾನು ಮಾತಾಡಿದೆ. ಬುಕ್ಕರ್ ಸಮಿತಿಯವರು ಕೂಡ ಅದರ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ. ಮತ್ತು